ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಜೈಲು ಪಾಲಾಗಿರುವ ನಟಿ ರನ್ಯಾ ರಾವ್ಗೆ I T ಸಂಕಷ್ಟ ಎದುರಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದವರ ಭೇಟಿಗೆ I T ಇಲಾಖೆ ಸಜ್ಜಾಗಿದೆ. ಈಗಾಗಲೇ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಸಂಬಂಧ ನಾಲ್ಕು ಸಂಸ್ಥೆಗಳು ತನಿಖೆ ನಡೆಸುತ್ತಿದ್ದು, ಇದೀಗ ತನಿಖಾ ಅಖಾಡಕ್ಕೆ I T ಕೂಡ ಎಂಟ್ರಿ ಕೊಟ್ಟಿದೆ. ರನ್ಯಾ ರಾವ್ ಮನೆಯಲ್ಲಿ ಸಿಕ್ಕ ನಗದು ಹಾಗೂ ಚಿನ್ನದ ಬಗ್ಗೆ ಡಿಆರ್ಐ ಅಧಿಕಾರಿಗಳಿಗೆ ಆದಾಯ ತೆರಿಗೆ ಇಲಾಖೆ ಮಾಹಿತಿ ಕೇಳಿದೆ. ರನ್ಯಾ ಮನೆ ಮೇಲೆ ದಾಳಿ ವೇಳೆ ಕೋಟಿ ಕೋಟಿ ಹಣ ಪತ್ತೆಯಾಗಿತ್ತು. ಎರಡು ಕೋಟಿ ಅರವತ್ತೇಳು ಲಕ್ಷ ಹಣ ನಗದು ರೂಪದಲ್ಲಿ ಸಿಕ್ಕಿತ್ತು. ಹೀಗಾಗಿ ಹಣದ ಮೂಲ ಪತ್ತೆ ಹಚ್ಚಲು I T ಇಲಾಖೆ ಮುಂದಾಗಿದೆ. ಅಷ್ಟು ಪ್ರಮಾಣದ ನಗದು ಹಣ ಹೇಗ್ ಬಂತು, ರನ್ಯಾ ಆದಾಯದ ಮೂಲಗಳು ಯಾವುದು, ಪತ್ತೆಯಾದ ಹಣಕ್ಕೆ ತೆರಿಗೆ ಕಟ್ಟಲಾಗಿದೆಯಾ ಅಂತ I T ಇಲಾಖೆ ತನಿಖೆ ನಡೆಸಲಿದೆ. ಚಿನ್ನದ ಬಿಸ್ಕೆಟ್ ಸಾಗಾಣಿಕೆ ಪ್ರಕರಣದಲ್ಲಿ ರನ್ಯಾ ರಾವ್ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ತೇಜಸ್ ಗೌಡ ಇಡಿಗೆ ದೂರು ನೀಡಿದ್ದಾರೆ. ರನ್ಯಾ ರಾವ್ ಪ್ರಕರಣವನ್ನ ತನಿಖೆ ನಡೆಸಬೇಕು ಅಂತ ಮನವಿ ಮಾಡಿದ್ದು, ಇದು ಎರಡು ದೇಶಗಳ ನಡುವೆ ನಡೆದಿರೋ ಚಿನ್ನ ಸಾಗಾಟ ಅಂದಿದ್ದಾರೆ. ಈ ಮಾಫಿಯಾ ಹಿಂದೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಇದ್ದು ಕೂಲಂಕುಷವಾಗಿ ತನಿಖೆ ನಡೆಸಬೇಕು. ತನಿಖೆ ನಡೆಸಿದ್ರೆ ಸತ್ಯ ಹೊರಬರುತ್ತೆ. ಈಗಾಗಲೇ ಡಿಆರ್ಐ ತನಿಖೆ ನಡೆಸಿದ್ದು, ಈ ಕೇಸ್ನಲ್ಲಿ ಕೋಟ್ಯಂತರ ಹಣದ ವ್ಯವಹಾರ ನಡೆದಿರೋ ಶಂಕೆ ಇದೆ ಅಂತ ತೇಜಸ್ ಗೌಡ ಆರೋಪಿಸಿದ್ದಾರೆ. ರನ್ಯಾ ಜೊತೆಗಿನ ಫೋಟೋಗೆ ಡಿಸಿಎಂ ಡಿಕೆಶಿ ಸ್ಪಷ್ಟನೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಕೆಶಿ, ಫೋಟೋ ತೆಗೆಸಿಕೊಂಡ ಮಾತ್ರಕ್ಕೆ ನಾವು ಅವರಿಗೆ ಬೆಂಬಲ ಕೊಡ್ತಿದ್ದೇವೆ ಅಂತ ಅರ್ಥಾನ ಅಂತ ಪ್ರಶ್ನಿಸಿದ್ರು. ನಾನು ಹಲವರ ಮದುವೆಗೆ ಹೋಗ್ತೇನೆ, ಸಾಕಷ್ಟು ಮಂದಿ ನನ್ನ ಜೊತೆ ಫೋಟೋ ತೆಗೆಸಿಕೊಳ್ತಾರೆ, ಸಾಕ್ಷಿ ಇಲ್ಲದೆ ಯಾರೂ ಸುಖ ಸುಮ್ಮನೆ ಆರೋಪ ಮಾಡೋದು ಬೇಡ ಅಂತ ಡಿಕೆಶಿ ವಾರ್ನ್ ಮಾಡಿದ್ರು. ಡ್ರಗ್ಸ್ ಕೇಸಲ್ಲಿ ಸ್ಯಾಂಡಲ್ವುಡ್ನ ತುಪ್ಪದ ಬೆಡಗಿ ನಟಿ ರಾಗಿಣಿ ದ್ವಿವೇದಿಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ರಾಗಿಣಿ ದ್ವಿವೇದಿ ವಿರುದ್ಧದ ಡ್ರಗ್ಸ್ ಕೇಸ್ನ ಹೈಕೋರ್ಟ್ ರದ್ದು ಮಾಡಿತ್ತು. ಇದೀಗ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲು ಪೊಲೀಸರು ನಿರ್ಧರಿಸಿದ್ದಾರೆ. ಈಗಾಗಲೇ ಗೃಹ ಇಲಾಖೆಯ ಅನುಮತಿ ಪಡೆದಿರುವ ಬೆಂಗಳೂರು ಪೊಲೀಸರು ರಾಗಿಣಿ ವಿರುದ್ಧ ಸುಪ್ರೀಂಗೆ ಮೇಲ್ಮನವಿ ಅರ್ಜಿ ಸಲ್ಲಿಸಲಿದ್ದಾರೆ. ಡೆವಿಲ್ ಚಿತ್ರೀಕರಣ ಆರಂಭಕ್ಕೂ ಮುನ್ನವೇ ನಟ ದರ್ಶನ್ ಸುಮಲತಾರನ್ನ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಮಾಡಿದ್ದಾರೆ. ಸುಮಲತಾ ಅಂಬರೀಶ್, ಅಭಿಷೇಕ್ ಅಂಬರೀಶ್ ಸೇರಿದಂತೆ ಹಲವರನ್ನ ಅನ್ಫಾಲೋ ಮಾಡಿದ್ದು ದರ್ಶನ್ ಈ ನಿರ್ಧಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ಮುನ್ನ ಸುಮಲತಾ ಹಾಗೂ ಅಭಿಷೇಕ್ ಜೊತೆ ದರ್ಶನ್ ಅತಿ ಹೆಚ್ಚು ಕಾಣಿಸಿಕೊಳ್ತಿದ್ರು. ಅಭಿಷೇಕ್ನನ್ನ ತಮ್ಮ ಅಂತ ಹೇಳಿಕೊಳ್ತಿದ್ದ ದರ್ಶನ್ ಸುಮಲತಾರನ್ನ ಮದರ್ ಇಂಡಿಯಾ ಎಂದೇ ಪ್ರೀತಿಯಿಂದ ಕರಿತಿದ್ರು. ಇದೀಗ ದರ್ಶನ್ ಸುಮಲತಾ ಹಾಗೂ ಅಭಿ ಅಭಿಷೇಕ್ ಅಂಬರೀಷ್ನ ಅನ್ಫಾಲೋ ಮಾಡಿದ್ದಾರೆ. ಇನ್ನು ದರ್ಶನ್ ಅನ್ಫಾಲೋ ಬೆನ್ನಲ್ಲೇ ಬೇರೆಯವರಿಗೆ ನೋವಿಸಿ ಸತ್ಯಾನ ತಿರುಚಿ ನಮಗೆ ತಾವೇ ಹೀರೋ ಅಂದುಕೊಳ್ಳೋರಿಗೆ ಆಸ್ಕರ್ ಕೊಡಬೇಕು ಅಂತ ಸುಮಲತಾ ಸ್ಟೇಟಸ್ ಹಾಕಿದ್ದು ದರ್ಶನ್ ಹಾಗೂ ಸುಮಲತಾ ಕುಟುಂಬದ ಮಧ್ಯೆ ಬಿರುಕು ಉಂಟಾಯ್ತಾ ಎಂಬ ಪ್ರಶ್ನೆ ಹುಟ್ಟಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.